Chikkaballapur ಜಿಲ್ಲಾ ಪೊಲೀಸ್ ವತಿಯಿಂದ ಮಾದಕ ವಸ್ತುಗಳ ವಿರೋಧಿ ಜಾಗೃತಿ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. Chikkaballapur ನಗರದ ಬಸ್ ನಿಲ್ದಾಣದಿಂದ ಮೆರವಣಿಗೆ ಪ್ರಾರಂಭಿಸಿ ನಗರದ ಪ್ರಮುಖ ರಸ್ತೆಗಳಲ್ಲಿ ಜಾಗೃತಿ ಜಾಥಾ ನಡೆಸಲಾಯಿತು. ನಂತರ ಪ್ರಶಾಂತ ನಗರದಲ್ಲಿರುವ ಪೊಲೀಸ್ ಸಮುದಾಯ ಭವನದ ಆವರಣದಲ್ಲಿ ವೇದಿಕೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇದಕ್ಕೂ ಮುನ್ನ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ ಎಸ್ಪಿ ನಾಗೇಶ್, ಡ್ರಗ್ಸ್ ಮುಕ್ತ ಜಿಲ್ಲೆಯನ್ನಾಗಿ ಮಾಡುವುದು ನಮ್ಮ ಗುರಿ. ನಮಗೆ ರಾಜ್ಯ ಪೊಲೀಸ್ ಇಲಾಖೆ, ಐಜಿಪಿ, ಡಿಜಿಪಿ ಸಹ ಸಹಕಾರ ನೀಡುತ್ತಿದ್ದಾರೆ. ಜಿಲ್ಲೆಯ ಯಾವುದೇ ಮೂಲೆಯಲ್ಲಿ ಮಾದಕ ವಸ್ತುಗಳ ಮಾರಾಟ ಮಾಡೋದಾಗಲಿ, ಸರಬರಾಜು ಮಾಡೋದಾಗಲಿ ಕಂಡು ಬಂದ್ರೆ ಅಂತಹವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುವುದು. ಡ್ರಗ್ಸ್ ಲಾಭಿಗೆ ಕಾಲೇಜು ವಿದ್ಯಾರ್ಥಿಗಳು ಮತ್ತು ಯುವಕರೇ ಬೇಗ ಬಲಿಯಾಗ್ತಿದ್ದಾರೆ. ಅದಕ್ಕಾಗಿ ಕಾಲೇಜ್ ಮಕ್ಕಳಿಂದಲೇ ಮಾದಕ ವಸ್ತುಗಳ ವಿರೋಧಿ ಅಭಿಯಾನ ಮಾಡಿಸಲಾಗುತ್ತಿದೆ ಎಂದರು.
ನಾವು ಒಂದು ಮಾದಕ ದ್ರವ್ಯಗಳ ಕುರಿತು ಒಂದು ಜಾಗೃತಿ ಅಭಿಯಾನ, ಮಾದಕ ದ್ರವ್ಯಗಳ ವಿರುದ್ಧ ಹೋರಾಟ ಮಾಡಲು ಒಂದು ಅಭಿಯಾನವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಅಭಿಯಾನದಲ್ಲಿ ನಾವು Chikkaballapur ನಗರದಲ್ಲಿ ಒಟ್ಟು 5 ಕಿಲೋಮೀಟರ್ ಅಷ್ಟು ನಾವು ವಾಕಥಾನ್ ಮಾಡಿ ಸಾರ್ವಜನಿಕರಿಗೆ, ವಿಶೇಷವಾಗಿ ಯುವತೆಗೆ ಈ ಮೂಲಕ ನಾವು ಒಂದು ಸಂದೇಶವನ್ನು ನೀಡಿದ್ದೇವೆ. ಈ ಸಂದೇಶ ಏನು ಅಂತಂದರೆ, ನಾವೆಲ್ಲ ಈ ಒಂದು ಮಾದಕ ದ್ರವ್ಯಗಳ ಕನ್ಸಂಪ್ಷನ್ನಿಂದ ನಾವು ದೂರ ಇರಬೇಕು. ಮಾದಕ ದ್ರವ್ಯ ಸೇವನೆ ಒಂದು ಕಾನೂನು ಬಾಹಿರ ಒಂದು ಪ್ರಕ್ರಿಯೆ. ಮಾದಕ ದ್ರವ್ಯದ ಸೇವನೆ, ಮಾದಕ ದ್ರವ್ಯಗಳನ್ನು ಸಂಗ್ರಹಣೆ, ಮಾದಕ ದ್ರವ್ಯದ ಸಾಗಾಟನೆ ಹಾಗೂ ಮಾರಾಟ ಇವೆಲ್ಲವೂ ಕಾನೂನು ಬಾಹಿರ. ಸೊ ಎಲ್ಲರೂ ಕೂಡ ಈ ಒಂದು ಚಟುವಟಿಕೆಗಳಿಂದ ದೂರ ಇರಬೇಕು. ಹಾಗೂ ಮಾದಕ ದ್ರವ್ಯಗಳ ಸೇವನೆಯಿಂದ ಸಾಕಷ್ಟು ನಮಗೆ ಆರ್ಥಿಕವಾಗಿ ಮತ್ತು ಆರೋಗ್ಯಕ್ಕೆ ಬಹಳಷ್ಟು ಹಾನಿ ಉಂಟಾಗುತ್ತೆ.
ಇಂದಿನ ಜಾಗೃತಿ ಜಾಥಾದಲ್ಲಿ additional SP Raja Himam Kasim, DYSP Shivakumar Chintamani, DYSP Muralidhar, DAR DYSP Manjunath, ಇತರೆ ಪೊಲೀಸ್ ಆಫೀಸರ್ಗಳು ಭಾಗವಹಿಸಿದರು. KS Narayanaswamy, ENEWS TV, Chikkaballapur.